ನಮಸ್ಕಾರ ಎಲ್ರಿಗೂ, welcome to Anusuya vlog Kannada. ಬನ್ನಿ ಫ್ರೆಂಡ್, ಇವತ್ತು ಅಮಟೆಕಾಯಿ ತುಂಬ ಚೆನ್ನಾಗಿ ಬಲ್ತಿರೋ ಅಮಟೆಕಾಯಿಂದ ನಾವು ಗೊಜ್ಜು ಹೇಗೆ ಮಾಡೋದಂತ ನೋಡೋಣ. ಉಡುಪಿ ಕಾರ್ಕಳ ಸ್ಟೈಲಲ್ಲಿ, ಉಡುಪಿ ಸೈಡು ಕಾರ್ಕಳ ಸೈಡ್ ತುಂಬ ಮಾಡ್ತಾರೆ ಇದನ್ನು, ನಮ್ಮ ಸೈಡ್ ಮಾಡಲ್ಲ. ನೋಡಿ, ನಾನು ಒಂದು 7ರಿಂದ 8 ಅಮಟೆಕಾಯಿ ಕೊಟ್ಟಿದ್ದರು ನಮ್ಮ ಸೌಮ್ಯ, ನಮ್ಮ ಮನೆಯಲ್ಲಿದ್ದಾರೆ ಅವರು, ತಂದುಕೊಟ್ಟಿದ್ರು ಊರಿಂದ. ತುಂಬ ಚೆನ್ನಾಗಿ ಬಲ್ತಿದೆ. ಬಲ್ತಿರೋದ್ರಲ್ಲಾದರೆ ಹುಳಿ ಇರಲ್ಲ, ಸ್ವಲ್ಪ ಕಡಿಮೆ ಅಂಶ ಇರುತ್ತೆ, ಹುಳಿ ಅಂಶ. ಹಾಗಾಗಿ ನಾನು ಇವತ್ತು ಅದರಿಂದ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಅಮಟೆಕಾಯಿ ನೋಡಿ ಎಲ್ಲ ನೀಟಾಗಿ ತೊಳೆದು ಮೇಲಿನ ಸಿಪ್ಪೆ ಎಲ್ಲ ಹೆರ್ದಿಟ್ಕೊಂಡಿದ್ದೀನಿ. ತುಂಬ ಬಲ್ತಿತ್ತಲ್ವ, ಹಾಗಾಗಿ ಸ್ವಲ್ಪ ಹಣ್ಣಾದಂಗೆ ಆಗಿದೆ, ಪರವಾಗಿಲ್ಲ ಹಾಕೋಣ. ನೋಡಿ, ತೆಳುವಾಗಿ ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಟು ನೀರು ಮುಳುಗೋವಷ್ಟು ನೀರಿಡೋಣ ಸಾಕು. ಆಮೇಲೆ ಬೇಕಂದ್ರೆ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಬನ್ನಿ, ಎಲ್ಲ ಇದನ್ನು ಚೆನ್ನಾಗಿ ಜಜ್ಕೊಂಬರೋಣ. ಫಸ್ಟು ಒಂದೊಂದು ಹೇಟ್ ಹಾಕಿ ಚೆನ್ನಾಗಿ ಗುದ್ಕೊಂಬನ್ನಿ. ಅದು ಒಳಗಡೆ ಉಪ್ಪು ಖಾರ ಹುಳಿ ಅಂಶ ಎಲ್ಲ ಹೋಗಿ ಸೇರ್ಕೋಬೇಕಲ್ಲ, ಹಾಗಾಗಿ ಎಲ್ಲ ಚೆನ್ನಾಗಿ ಗುದ್ಕೊಳ್ಳಿ. ಒಂದೊಂದೇ ಹಾಕಿ ಕುಟಾಣಿ ಕಲ್ಲಲ್ಲಿ ಚೆನ್ನಾಗಿ ಗುದ್ದಿ ಇಟ್ಕೊಳ್ಳಿ. ನೋಡಿ, ಇದೇ ರೀತಿ ಇಷ್ಟಾದರೆ ಸಾಕು. ತುಂಬ ಚೆನ್ನಾಗಿತ್ತು ಫ್ರೆಂಡ್, ರುಚಿ ಮಾತ್ರ. ಫಸ್ಟ್ ಟೈಮ್ ನಾನು ಮಾಡಿದ್ದು, ಫಸ್ಟ್ ಟೈಮ್ ತಿಂದಿದ್ದು. ಉಪ್ಪಿನಕಾಯಿಗಿನ್ನ ರುಚಿಯಾಗಿರುತ್ತೆ. ಮೊಸರನ್ನ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಆಹಾ, ಚಪಾತಿಗೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಸ್ಟವ್ ಮೇಲೆ ನೀರು ಕಾಯಕ್ಕಿಟ್ಟಿದ್ದೀನಿ, ನೀರು ಕುದೀತಾ ಇದೆ. ಆವಾಗಲೇ ಎಲ್ಲ ಗುದ್ದಿಟ್ಕೊಂಡ್ವಲ್ಲ ಅಮಟೆಕಾಯಿನೆಲ್ಲ ಇದರಲ್ಲಿ ಹಾಕ್ಬಿಡೋಣ. ಮುಳುಗೋಷ್ಟು ನೀರು ಹಾಕಿ ಚೆನ್ನಾಗಿ ಅದು ಬೇಯಲಿ. ಅದ್ರ ಜೊತೆಗೆ ನಾನು ಒಂದಿಷ್ಟು ದಪ್ಪ ಬೆಲ್ಲ ಕೂಡ ಹಾಕ್ತೀನಿ. ಹುಳಿ ಸಿಹಿ ಖಾರ ಎಲ್ಲ ಇದ್ರೇ ಇದು ಚೆನ್ನಾಗಿರೋದು. ಇನ್ನೂ ಸ್ವಲ್ಪ ಬೆಲ್ಲ ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ನಾನು ಇಷ್ಟೇ ಹಾಕಿದ್ದೀನಿ. ತುಂಬ ರುಚಿಯಾಗಿತ್ತು ಫ್ರೆಂಡ್. ನಾನು 3 ದಿನ ಇಟ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು. ನೋಡಿ, ನಾನು ಇದಕ್ಕೆ ಮಸಾಲೆಗೆ ಏನು ಜಾಸ್ತಿ ಮಸಾಲೆ ಇಲ್ಲ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಮೆಂತ್ಯ, 1 ಸ್ಪೂನ್ ಧನಿಯಾ, ಹಾಗೆ ಒಂದು ಅರ್ಧ ಚಮಚ ಜೀರಿಗೆ. ಇಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಬರೋಣ. ನಾವು ಸೀದಿಸ್ಬಾರ್ದು, ರೋಸ್ಟ್ ಮಾಡಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇಷ್ಟೇ ಇದಕ್ಕೆ ಮಸಾಲೆ, ಕಡಿಮೆ ಮಸಾಲೆ, ಅತಿ ರುಚಿಯಾದ ಗೊಜ್ಜು ಅಮಟೆಕಾಯಿ ಗೊಜ್ಜು. ಕಡಿಮೆ ಮಸಾಲೆ ಯೂಸ್ ಮಾಡ್ಕೊಂಡು ನಾವು ಇಷ್ಟು ರುಚಿಕರವಾಗಿ ಗೊಜ್ಜು ಮಾಡ್ಬೋದು ಅಂತ ಗೊತ್ತೇ ಇರಲಿಲ್ಲ. ನೋಡಿ, ತುಂಬಾ ಚೆನ್ನಾಗಿತ್ತು. ಎಲ್ಲ ರೋಸ್ಟ್ ಮಾಡ್ಕೋತಾ ಇದ್ದೀನಿ, ಸೀದಿಸ್ಬೇಡಿ. ಸೀಸಿದ್ರೆ ನಮ್ಮ ಅಮಟೆಕಾಯಿ ಗೊಜ್ಜು ರುಚಿ ಕೆಟ್ಟೋಗ್ಬಿಡುತ್ತೆ. ತೆಂಗಿನಕಾಯಿ ಬೇಡ, ಏನು ಬೇಡ ಫ್ರೆಂಡ್, ಇದಕ್ಕೆ ಟೊಮೊಟೊ ಬೇಡ, ತೆಂಗಿನಕಾಯಿ ಅಂತೂ ಬೇಡವೇ ಬೇಡ. ನೋಡಿ, ಕೆಲವು ಅಡುಗೆಗಳಂತೂ ತುಂಬ ರುಚಿ ಇರುತ್ತೆ ತೆಂಗಿನಕಾಯಿ ಹಾಕಲಿಲ್ಲ ಅಂದರೆ. ನೋಡಿ, ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಿಮಗೆ ಖಾರ ಎಷ್ಟು ಬೇಕೋ ಅದು ಜಾಸ್ತಿ ಖಾರ ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನು 1.5 ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿ ಚೆನ್ನಾಗಿ ಇದನ್ನು ನಾವು ಈಗ ಪೌಡ್ರ್ ಮಾಡ್ಕೊಂಬರೋಣ. ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ಗಮ್ಮಂತ ಇದೆ ಉದ್ದಿನಬೇಳೆದೆಲ್ಲ. ನೋಡಿ, ಇವಾಗ ಇದು ಬೆಂದಿದೆ. ಇದಕ್ಕೆ ಡೈರೆಕ್ಟಾಗಿ ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನಮಗೆ ಎಷ್ಟು ನೀರು ಬೇಕೋ ಹದ ನೋಡಿಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚ. ಎಲ್ಲ ಅಡುಗೆಗೂ ಅರ್ಶಿನದ ಪುಡಿ ಇರಲೇಬೇಕು, ಆ್ಯಂಟಿಬಯೋಟಿಕ್ಕು. ನೋಡಿ, ಈಗ ನಾನು ಆ ಪೌಡ್ರ್ ಮಾಡಿರೋದನ್ನೆಲ್ಲ ಹಾಕಿ ಅದನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿದ್ರೆ ನಮ್ಮ ಅಮಟೆಕಾಯಿ ಗೊಜ್ಜು ರೆಡಿಯಾಗುತ್ತೆ. ತುಂಬ ರುಚಿಕರವಾಗಿರುತ್ತೆ. ನೀವು ಅನ್ನ, ಚಪಾತಿ, ರೊಟ್ಟಿ ಏನಕ್ಕೆ ಬೇಕಾದ್ರೂ ತಿನ್ನಿ. ನಾನಂತೂ 3 ದಿನ ಇಟ್ಕೊಂಡು ತಿಂದಿದ್ದೀನಿ ಫ್ರೆಂಡ್, ನಂಬ್ತಿರೋ ಇಲ್ವೋ ನೀವು, ಅಷ್ಟು ರುಚಿಯಾಗಿತ್ತು ನನಗಂತೂ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡೆ, ಒಂದು ಅರ್ಧ ಗ್ಲಾಸಷ್ಟು. ಇದು ಉದ್ದಿನಬೇಳೆ ಕಡಲೆಬೇಳೆ ಅಲ್ವಾ, ತಿಕ್ನೆಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ವಾರ ಇಟ್ಕೋಬೋದು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ. ಒಂದು ಬಾಟ್ಲಿಗೆ ಹಾಕ್ಬಿಟ್ಟು ತಣ್ಣಗಾದಮೇಲೆ ಒಂದು ತಿಂಗಳಾದರೂ ಯೂಸ್ ಮಾಡ್ಬೋದು. ನಾನು 3 ದಿನ 4 ದಿನ ಮೇಲೆ ಇಟ್ಕೊಂಡು ತಿಂದೆ, ತುಂಬ ರುಚಿಕರವಾಗಿತ್ತು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇವಾಗ. ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮೂಲಕ ಬರೆದು ತಿಳಿಸಿ ಫ್ರೆಂಡ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಾನು ಅದೆಲ್ಲ ಕುದ್ದಿತ್ತು ಕೆಳಗಡೆ ಇಟ್ಟಿದ್ದೀನಿ. ಒಗ್ಗರಣೆ ಸಾಸಿವೆ, ಹಾಗೆ ಕರಿಬೇವು, ಒಂದೇ ಒಂದು ಒಣಮೆಣ್ಸಿನ್ಕಾಯಿ. ಸಿಂಪಲ್ ಒಗ್ಗರಣೆ, ಇದಕ್ಕೇನು ಒಗ್ಗರಣೆ ಜಾಸ್ತಿ ಬೇಕಾಗಿಲ್ಲ, ಅಷ್ಟೇ ರುಚಿಕರವಾಗೂ ಇರುತ್ತೆ. ಒಗ್ಗರಣೆ ಹಾಕ್ಕೊಳ್ಳಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಒಗ್ಗರಣೆ ಕೊಟ್ಟರೆ ಇನ್ನೂ ರುಚಿಯಾಗಿರುತ್ತೆ. ನೋಡಿ, ನನ್ನ ಅಮಟೆಕಾಯಿ ಗೊಜ್ಜು ರೆಡಿ ಆಯಿತು. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲ. ಮತ್ತೊಂದು ವಿಡಿಯೋ ತೊಗೊಂಡು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ, ಸಿಂಪಲ್ಲಾಗಿರೋ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ ಫ್ರೆಂಡ್. ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Okay, bye bye, thank you.